Gadag ಜಿಲ್ಲೆಯ ಮುಂಡರಗಿ ಪುರಸಭೆ ಗಾಂಧಿ ಭವನದಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಹಿನ್ನೆಲೆ ಗದಗ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮದ ಪೂರ್ವಭಾವಿ ಸಿದ್ಧತಾ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಅಗತ್ಯ ಸಲಹೆ ಸೂಚನೆ ಪಡೆದ ಜಿಲ್ಲಾಧಿಕಾರಿಗಳು ಕಾರ್ಯಕ್ರಮದ ಯಶಸ್ವಿಗಾಗಿ ಕೈಗೊಳ್ಳಬೇಕಾದ ಅಗತ್ಯ ಕ್ರಮಗಳ ಕುರಿತಾಗಿ ಅಧಿಕಾರಿಗಳಿಗೆ ತಿಳಿಸಿದರು. ನಂತರ ಮಾತನಾಡಿದ ಗದಗ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿಯವರು, ಹಾವೇರಿ ಜಿಲ್ಲೆ ಗಡಿಯಿಂದ ಗದಗ ಜಿಲ್ಲೆ ಮಾರ್ಗವಾಗಿ ಕೊಪ್ಪಳ ಜಿಲ್ಲೆ ಬೆಳಗಟ್ಟಿಯವರೆಗೆ ಆಯಾ ಗ್ರಾಮದಲ್ಲಿನ ಒಂದು ಕಿಲೋಮೀಟರ್ಗೆ ಒಬ್ಬರಂತೆ ಗ್ರಾಮದ ಜವಾಬ್ದಾರಿ ಅಧಿಕಾರಿಗಳಿಗೆ ಕೊಡಲಾಗಿದೆ. ಸೆಪ್ಟೆಂಬರ್ ಹದಿನೈದರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರತಿಯೊಂದು ಗ್ರಾಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೈಕೈ ಜೋಡಿಸಿ ಮಾನವ ಸರಪಣಿ ನಿರ್ಮಿಸಬೇಕು. ನಂತರ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಗ್ರಾಮದಲ್ಲಿನ ವಿದ್ಯಾರ್ಥಿಗಳು, ಗ್ರಾಮ ಪಂಚಾಯತ್ ಸದಸ್ಯರು, ವಿವಿಧ ಸಂಘಟನೆಯ ಪದಾಧಿಕಾರಿಗಳು, ಪ್ರತಿಯೊಂದು ಗ್ರಾಮದಲ್ಲಿನ ಸಾರ್ವಜನಿಕರು ಪ್ರಜಾಪ್ರಭು ಪ್ರತಿಯೊಂದು ಗ್ರಾಮದಲ್ಲಿನ ಸಾರ್ವಜನಿಕರು ಪ್ರಜಾಪ್ರಭುತ್ವ ಸಂವಿಧಾನವನ್ನು ಬೋಧಿಸಬೇಕೆಂದರು. ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ಆಚರಣೆ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಸಭೆ ಕರೆಯಲಾಗಿದೆ ಎಂದು ಇದೇ ವೇಳೆ ಅವರು ತಿಳಿಸಿದರು.
ಹೌದಾ? ಸೊ ನಮ್ಮವ್ರು ಏನು ಮಾಡ್ತಾರೆ, ತಹಶೀಲ್ದಾರು, ಇ ಒ, ಬಿ ಒ, ಈಗ ಮುಂಡರಗಿದು ಮೂವತ್ತು ಕಿಲೋಮೀಟರ್ ಇದೆ. ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನಪುರ ಗಡಿಯಿಂದ ಕೊಪ್ಪಳ ಗಡಿ ಬೆಳ್ಳಗಟ್ಟಿ ತನಕ ನಾವು ಹಿಡ್ಕೊಂಡು ನಿಂದಿರ್ಬೇಕು ಮೂವತ್ತು ಕಿಲೋಮೀಟರ್. ಇವ್ರೇನು ಮಾಡ್ತಾರೆ, ಯಾವ ಸ್ಕೂಲ್ ಹುಡುಗರು ಯಾವ ಊರಂದಲ್ಲಿ ಹೋಗಿ ಎಷ್ಟು ಕಿಲೋಮೀಟರ್ ನಿಂದಿರ್ಬೇಕು, ಆ ಕಿಲೋಮೀಟರ್ದಲ್ಲಿ ಯಾವ ಪಾಯಿಂಟಿಂದ ಯಾವ ಪಾಯಿಂಟ್ ನಿಂದಿರ್ಬೇಕು, ಯಾರು ಎಲ್ಲಿಂದ ನಿಂದಿರ್ಬೇಕು, ಗ್ರಾಮ ಪಂಚಾಯತಿಯವರು ಎಲ್ಲಿ ನಿಂದಿರ್ಬೇಕು, ಸೆಲ್ಫ್ ಹೆಲ್ಪ್ ಗ್ರೂಪ್ದವ್ರು ಎಲ್ಲಿ ನಿಂದಿರ್ಬೇಕು, ರೈತ ಸಂಘದವ್ರು ಎಲ್ಲಿ ನಿಂದಿರ್ಬೇಕು, ಸಾರ್ವಜನಿಕರು ಎಲ್ಲಿ ನಿಂದಿರ್ಬೇಕು, ಸ್ಕೂಲ್ದವ್ರು ಅಂದ್ರೆ ಯಾವ ಸ್ಕೂಲ್ದವ್ರು ಎಲ್ಲಿ ನಿಂದಿರ್ಬೇಕು ಅಂತೇಳಿ ಮೂವತ್ತು ಕಿಲೋಮೀಟರ್ ಒಂದು ಪ್ಲಾನ್ ಮಾಡಿ ಎಲ್ಲರೂ ತಿಳಿಸ್ತಾರೆ.
ಸಭೆಯಲ್ಲಿ ಮುಂಡರಗಿ, ಶಿರಹಟ್ಟಿ, ಲಕ್ಷ್ಮೇಶ್ವರ ತಾಲೂಕಿನ ತಹಸೀಲ್ದಾರರು, ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ, ಪುರಸಭೆ, ಆಯಾ ತಾಲೂಕಿನ ಅಧಿಕಾರಿಗಳು, ವಿವಿಧ ಇಲಾಖೆ ಸಿಬ್ಬಂದಿ ಮತ್ತು ವಿವಿಧ ಸಂಘಟನೆಯ ಮುಖಂಡರು, ಪದಾಧಿಕಾರಿಗಳು, ಹಿರಿಯರು, ಮಹಿಳೆಯರು ಉಪಸ್ಥಿತರಿದ್ದರು. Uduchappa Tigiri, nine live news, Gadag.